ಒಂದು ಗಲಾಟೆ ಮಾಡೋರಲ್ಲ, ಕಲ್ಲು ಒಯ್ಯೋರಲ್ಲ.
ಇವತ್ತು ಜೇಲ್ ಬರೋ ಕಾರ್ಯಕ್ರಮ.
ಇವತ್ತು ಜೇಲ್ ಬರೋ ಕಾರ್ಯಕ್ರಮ. ಅಲ್ಲಿ ಯಾಕೆ ಹೋಗ್ತೀರಿ ಅಂತ ಕೇಳಿದಾಗ, ಇಲ್ಲ ಅಲ್ಲಿ ನಾವು ಗಲಾಟೆ ಮಾಡೋರಲ್ಲ, ಮತ್ತೊಂದು ಗಲಾಟೆ ಇಲ್ಲ, ಅಲ್ಲಿ ಶಿಸ್ತಿನ ಒಂದು ವಿಚಾರದಿಂದ ಕಬ್ಬು ಕಡ್ದು ರೈತರಿಗೆ ಒಂದಿಷ್ಟು ತಡ್ಕೋರಿ, ಎರಡು ದಿವಸ ನಿಮ್ಗೆ ನೂರ ಹದಿನಾಲ್ಕು ರೂಪಾಯಿ ಬರಬೇಕಾದಂಥದ್ದು ಬಾಕಿ ಬರಬೇಕು. ಆಮೇಲೆ ಕಾರ್ಖಾನೆ ಮಾಲೀಕ ರೇಟ್ ಹೇಳ್ತೈತಿ ಅಂದ್ರೆ ರಿಕವರಿ ಹೇಳಿರಲ್ಲ, ಅಲ್ಲಿ ನಮ್ಮ ಬಾಗಲಕೋಟೆ ಜಿಲ್ಲೆಗೆ ಒಂದು ನೂರಿಂದ ನೂರ ಹತ್ತು ತೊಂಬತ್ತು ರೂಪಾಯಿ ಕಮ್ಮಿ ಆಕತಿ. ಏಕ ರೂಪ ಒಂದೇ ಕಾಯ್ದೆ ಆಗ್ಬೇಕು. ಮೂರು ಸಾವಿರದ ಎರಡು ನೂರ ಐವತ್ತು ರೂಪಾಯಿನ ಕೊಡ್ತಿರಲಿಲ್ಲ, ಐವತ್ತು ಐವತ್ತು ಮೂರು ಸಾವಿರದ ಎರಡು ನೂರು ಕೊಡ್ತಿರಲಿಲ್ಲ. ಅದು ಕರೆಕ್ಟ್ ಆಗಬೇಕು, ಒಂದೇ ಏಕರೂಪ ಕಾಯ್ದೆ ಆಗ್ಬೇಕು ಅಂತ ಒಂದು ಪಾದ ಇತ್ತು. ಆಮೇಲೆ ಇಲ್ಲಿ ಕರೆದು ಡಿ ಸಿ ಅವ್ರ ಮೀಟಿಂಗ್ ಮಾಡಿ ಆ ನಂತರ ಎಲ್ಲ ಕಾರ್ಖಾನೆಗಳ ಬಾಕಿಗಳಲ್ಲಿ ಕರೆಸಿ ಸಾವಿರಾರು ಸಂಖ್ಯೆ ರೈತರು ಸೇರಿ ಆ ಬಾಕಿಗಳು ಕೇಳಿದ್ವಿ ನಾವು. ಇಷ್ಟು ಕೋಟಿ, ಯಾರು ಇಪ್ಪತ್ತೇಳು ಕೋಟಿ ಅಂದರು, ಯಾರು ಇಪ್ಪತ್ತೆಂಟು ಕೋಟಿ ಅಂದರು, ಯಾರು ಇಪ್ಪತ್ತೈದು ಕೋಟಿ ಕೊಡ್ತೀವಿ, ಕೊಟ್ಟು ಬಿಡ್ರಿ ಅಂದಾಗ ಆಯ್ತು ಅಂತ ಹೋದ್ರು. ಆಮೇಲೆ ನಂತರ ಮುಂದೆ ಅದನ್ನ ಕೊಟ್ಟಿರಿ, ಕಿಲ್ಲರ್ ಐತಿ, ಇನ್ನೊಂದು ನಾಲ್ಕು ಕೋಟಿ ಬೀಳ್ತಾವ, ಮೂರು ಕೋಟಿ ಬೀಳ್ತಾವ ಅಂತ ಹೇಳಕತ್ತೀರ. ಹಂಗಾರೆ ಅದನ್ನ ಕಿಲ್ಲರ್ ಮಾಡಿ ನೀವು ರೇಟ್ ಹೇಳಿ ಚಾಲೂ ಮಾಡಿರ್ತಾರೆ ಅನ್ನುವಂಥ ಅದು ಪ್ರಶ್ನೆ ಒಂದೇ ಬಂದಿತ್ತು. ಬಂದ್ಬಿಡ್ತೀವಿ ನಾವು. ನಾವು ಏನು ಕೇಳಿದ್ವಿ ಅಂದ್ರೆ ಮೂರು ಸಾವಿರದ ಐದುನೂರು ರೂಪಾಯಿ ಮೊದಲನೇ ಕಂತಿನ ಕೊಡಬೇಕು, ಆಮೇಲೆ ಹಳೆ ಬಾಕಿ ಎಲ್ಲ ಕೊಡಬೇಕಂತ ನಮ್ಮದು ವಾದ ಇತ್ತು. ನಾವು ಕೊನೆ ಅಂತ ಟೈಮ್ದಾಗ ಇನ್ನ ಮುಗಿಸ್ಕೊಳ್ಳುವಂಥ ಪ್ಲಾನ್ದಾಗ ಬಂದಾಗ ಮೂರು ಸಾವಿರದ ಸಮೀರಡಿ ಮಾಲಕಗ ಒಂದು, ಅತ್ತ ನಂತರ ಆಡಳಿತ ಮಂಡಳಿಗೆ ಒಂದು, ಬಾಲು ಬಕ್ಷಿ ಅವರು ಆಮೇಲೆ ಕನ್ಬೂರ್ ಅವ್ರು ಅದಾರಲ್ಲ, ಅಲ್ಲಿ ಡಿ ಸಿ ಆಫೀಸ್ದಾಗ ಕನ್ಬೂರ್ ಅವ್ರು ಮಾತಾಡಿದಂಥ ಒಂದು ಪದ ಆಯ್ತು, ಬಹುಶಃ ವಿಡಿಯೋದಾಗ ಐತಿ ಇಲ್ಲ ಗೊತ್ತಿಲ್ಲ. ಅಲ್ಲಿ ಕನ್ಬೂರ್ ಅವ್ರು ಮಾತಾಡ್ತಾರೆ, ಡಿ ಸಿ ಅವ್ರಿಗೆ ಹೇಳ್ತಾರೆ, ಸರ್ ಇವರು ಮುಧೋಳ್ ಹೋರಾಟಗಾರರು ಎಫ್ ಆರ್ ಪಿ ದರ ಎಂದೂ ತಗೊಂಡಿಲ್ಲ, ಅವರು ತಗೊಳ್ದಿಲ್ಲ, ಅದೆಲ್ಲ ಗೊತ್ತೈತೆ ನಮಗೆ. ನಾವು ಅವರು ಕುತ್ಕೊಂಡು ಎಫ್ ಆರ್ ಪಿ ಮ್ಯಾಗ ಜಾಸ್ತಿನೇ ರೇಟ್ ಕೊಡ್ತೀವಿ ನಾವು, ಒಟ್ಟರು ಕೂಡ ಕುತ್ಕೊಂಡು ನಾವು ರೇಟ್ ಮುಗಿಸ್ಕೊಂಡು ಕಾರ್ಖಾನೆ ಚಾಲೂ ಮಾಡ್ತೀವಿ ಅಂತೇಳಿ ಹೇಳಿದಂಥ ವ್ಯಕ್ತಿ ಇವತ್ತು ರೈತರ ಜೊತೆ ಮಾತುಕತೆ ಮಾಡ್ಲಾರ್ದ ಹಠಮಾರಿ ಧೋರಣೆ ತೋರಿ ಅಲ್ಲಿ ಆಯ್ತಪ್ಪ ನೀನು ಬಾಕಿ ಕೊಡ್ಲಾರ್ದೆ ಕಾರ್ಖಾನೆ ಚಾಲೂ ಮಾಡಿದಿ, ಮತ್ತು ಈಗ ಹೆಂಗೆ ರೇಟ್ ಹೇಳ ಚಾಲೂ ಮಾಡಬಾರ್ದು ಹಿಂಗೆಲ್ಲ ಯಾಕಂತ ನಾವು ಕೇಳಿ ರೈತರು ಕೇಳಾಕಿರ್ಲೆ ಹೋಗ್ಬಿಡ್ದ. ಇನ್ನೂ ಒಂದು ಕಿಲೋಮೀಟರ್ ಆಚೆ ಇದೀವಿ ರೈತರು ನಾವು, ಅಲ್ಲಿ ಬೆಂಕಿ ಹಚ್ಚೋದು ಕಲ್ಲು ಉಗಿಯೋದು ಯಾಕೆ ನಡೀತ್ರಿ? ಪೊಲೀಸ್ನವ್ರ ಗಾಳಿ ಹೊಡ್ತದ ಯಾರಿಂದ? ಆ ಇದನ್ನ ತೆಗೀರಿ, ಅದನ್ನ ಆ ಯಾವ ಫೋಟೋ ನೋಡ್ಕೊರಿ, ವಿಡಿಯೋ ತೆಗೀರಿ, ಯಾರ ಕಲ್ಲಿಂದ ಎಲ್ಲಿ ಬತ್ತದು ಪೊಲೀಸ್ನವ್ರಿಗೆ? ಬಾರಿ ಕಡೆ ಹಚ್ಕಡೆ ಎಷ್ಟು ಮಂದಿ ಜನ ಐತಲ್ಲ ಫೋಟೋದ ನೋಡಿರಿ. ಸರ್ಕಾರಗಳು ಅಧಿಕಾರಿ ಇದ್ದವರು ಆ ತಪ್ಪು ಮಾಡಿದ ವ್ಯಕ್ತಿಗಳನ್ನ ತಕ್ಷಣ ಜೈಲ್ಗೆ ಹಾಕ್ಬೇಕಾಗಿತ್ತಲ್ಲ, ಕೇಸ್ ಹಾಕ್ಬೇಕಾಗಿತ್ತಲ್ಲ. ನಾವೆಲ್ಲ ಮುಖಂಡ್ರು ಇಲ್ಲೇ ಇದೀವಿ. ಈ ರೀತಿ ತಂತ್ರಗಾರಿಕೆ ಮಾಡಿ ನಮ್ಮ ಮೇಲೆ ಈಗೇನು ಕೇಸ ನಾವು ಮಾಡಿದ್ರಿ, ಇದು ಒಳ್ಳೆಯ ವಿಚಾರ. ನೀವು ಕೇಸ್ ಹಾಕ್ರಿ, ನಾವೆಲ್ಲರೂ ಜೈಲ್ಗೆ ಬರಕ್ ತಯಾರಿದೀವಿ. ಜೈಲ್ದಾಗಿರ್ಲಿ, ಸರ್ಕಾರ ಆರಾಮಾಗಿ ಮಸ್ತಾಗಿ ಸಿದ್ದರಾಮಯ್ಯ ಅವ್ರ ಸರ್ಕಾರ ನಡೆಸಲಿ, ನಾವು ಜೈಲ್. ಆ ದೃಷ್ಟಿಯಿಂದ ಇದೆಲ್ಲ ಕುತಂತ್ರಿಗಳು ಮಾಡೋದಕ್ಕೆ ಇದಕ್ಕೆ ಹಿಂದಿನ ಪ್ಲಾನ್ ತಯಾರಿತ್ತೇನೋ ಅಂತೇಳಿ ನಮ್ಮ ರೈತರಿಗೆ ಒಂದು ಸಂಶಯ ಬರ್ತೈತಿ ಅದು. ಅಂದ್ರೆ ಇನ್ನೊಂದು ಉದಾಹರಣೆ, ಸಣ್ಣದೊಂದು ಉದಾಹರಣೆ ಹೇಳ್ತೇನೆ, ಎಲ್ಲ ನಿಮ್ಗೆ ಗೊತ್ತಿರಲಿ ರಾಜ್ಯದ ಜನತೆಗೆ. ನಾವು ಕಬ್ಬಿನ ಬಾಕಿ ಕೇಳೋತ್ನಾಗ ಇದು ಒಂದೇ ಕಾರ್ಖಾನೆ ಅಲ್ಲ, ನಿರಾಣಿ ಸುಗರ್ಸ್ನವರು ಹನ್ನೊಂದು ನೂರ ಐವತ್ತು ಕೋಟಿ ರೂಪಾಯಿ ಕೊಡಬೇಕಾದಂಥ ಬಾಕಿಯನ್ನು ಹೋದ ವರ್ಷ ಜಿಲ್ಲಾ ಉಸ್ತುವಾರಿ ಮಂತ್ರಿ ಡಿ ಸಿ ಅವರು ಎಸ್ ಪಿ ಅವ್ರ ನೇತೃತ್ವದಾಗ ಮುಗ್ದೈತಿ.
ಏಳು ವರ್ಷದ ಬಾಕಿ.
ಹೋದ ವರ್ಷ ಹದಿನೈದರಿಂದ ಕೊಡ್ತೀವಿ ಅಂತ ಹೇಳಿದವರು ಇಲ್ಲಿ ತನಕ ಒಂದು ರೂಪಾಯಿ ಹಾಕಿದ್ದಿಲ್ಲ. ಮೊನ್ನೆ ಇದೇ ಸಜ್ಜನದಾಗ ಡಿ ಸಿ ಅವ್ರು ಎರಡು ಮೀಟಿಂಗ್ ಮಾಡಿದ್ರು, ನಮ್ಗೆ ಕೊಡಕ್ಕಾಗೋದಿಲ್ಲ, ನಾವು ಕೊಡ್ತಾನ ತಂದೇ ಇಲ್ಲ ಅಂತ ಹೇಳ್ಬಿಟ್ರೆ ಕೈ ಹಾಕ್ಸ್ಬಿಟ್ರು ಅವ್ರು, ಬಾಕಿನೇ ಇಲ್ಲ ಅಂದ್ರೆ. ಆವಾಗ ನಾವು ರೈತರು ಸಂಗೊಳ್ಳಿ ಸರ್ಕಲ್ದಾಗ ರೈತರೆಲ್ಲ ಕೂಡ್ತೀವಿ, ಅಲ್ಲಿ ನಾವು ಅದನ್ನ ವಿಚಾರ ಮಾಡ್ತೀವಿ ಅಂತ ಬಂದ್ವಿ. ಸಂಗೊಳ್ಳಿ ಸರ್ಕಲ್ದಾಗ ಒಂದು ಮೂರ್ನಾಲ್ಕು ಸಾವಿರ ಜನ ಸೇರಿದ್ವಿ. ಅವ್ರ ಮನೆಗೆ ಹೋದ್ವಿ. ಮನೆಗೆ ಹೋದ ಕೊಡ್ತಾನ ಅಂದವ ಯಾಕೆ ಕೊಡೋದಿಲ್ಲ ಅಂದಪ್ಪ ಅಂತ ಕೇಳಿದ್ವಿ. ಅವರೆಲ್ಲ ಹೊರಗೆ ಬಂದರು. ನಾವು ಕೊಡ್ತಾನ ಅಂತ ಹೇಳಿದ್ವಿ, ಕೊಡ್ತೀವಿ ಒಂದು ನಾಲ್ಕು ದಿವಸ ಅವಕಾಶ ಮಾಡಿಕೊಟ್ರು. ಆಯ್ತು ಕೊಡ್ರಿ ಅಂತೇಳಿ ನಾಲ್ಕು ದಿವಸ ಅವಕಾಶ ಮಾಡಿಕೊಟ್ವಿ, ವಾಪಸ್ ಹತ್ತಿ ಬಂದ್ವಿ. ಅಲ್ಲಿ ಕಲ್ಲು ಯಾಕೆ ಕೊಡ್ಲಿಲ್ಲ? ನಿರಾಣಿ ಪೇಟೆ ಕಲ್ಲು ಹೊಡಿಬೇಕಾಗಿತ್ತಲ್ಲ ನಮಗ, ಯಾಕೆ ಕೊಡ್ಲಿಲ್ಲ? ನಾವು ಗಲಾಟೆ ಮಾಡ್ಬೇಕಾಗಿತ್ತಲ್ಲ, ಯಾಕೆ ಗಲಾಟೆ ಆಗಲಿಲ್ಲ ಅಲ್ಲಿ? ಆಯ್ತು ನಾಲ್ಕು ದಿನ ಅವಕಾಶ ಕೊಟ್ಟು ಸಂಗೊಳ್ಳಿ ಸರ್ಕಲ್ಗೆ ಬಂದ್ವಿ. ಮುಂದೆ ನಾಲ್ಕು ದಿನದಾಗ ಮತ್ತು ನಾಲ್ಕೈದು ಸಾವಿರ ಜನ ಸೇರಿ ಅವ್ರನ್ನ ಕರೆದಿವಿ. ಏನು ಮಾಡಿದಿಪ್ಪ ಕೊಟ್ಟನ್ರಿ, ಇನ್ನೊಂದು ಎರಡು ಮೂರು ಕೋಟಿ ಉಳ್ದೈತಿ, ಇನ್ನು ಎರಡು ದಿನ ಅದನ್ನು ಕ್ಲೋಸ್ ಮಾಡ್ತಾನಂದ್ರೆ. ಆಮೇಲೆ ಎರಡನೇದು ಇಲ್ಲಿ ಜಮ್ ಸುಗರ್ಸ್ ಹೋಗ್ತೀವಿ, ಅವ್ನು ಕಾರ್ಖಾನೆ ಚಾಲೂ ಮಾಡ್ತಾನಲ್ಲಿ, ಅವನು ಬಾಕಿ ಮತ್ತು ರೇಟ್ ಘೋಷಣೆ ಮಾಡಿ ಚಾಲೂ ಮಾಡ್ತಾನಂತ ಸಂಜೆ ಆರು ಗಂಟೆಗೆ ಒಂದು ಐದಾರು ಸಾವಿರ ಜನ ಹೋಗ್ತೀವಿ. ಅಲ್ಲೆಲ್ಲ ನಾವು ಹೇಳ್ತೀವಿ ಬಾಕಿ ಕೊಡ್ಲಾರ್ದೆ ರೇಟ್ ಹೇಳ್ದಾಗ ಕಾರ್ಖಾನೆ ಯಾಕೆ ಚಾಲೂ ಮಾಡಿದೆ ಅಂದಾಗ, ಇಲ್ರಿ ನಮ್ಮ ಆಡಳಿತ ಮಂಡಳಿ ಯಾರೋ ಕೂಡ ನಮ್ಗೆ ಚಾಲೂ ಮಾಡಂದ್ರು, ನಾವು ರೇಟ್ ಘೋಷಣೆ ಮಾಡಿ ಚಾಲೂ ಮಾಡ್ತೀವಿ ಅನ್ಕ ಚಾಲೂ ಮಾಡೋದು ಅಂತೇಳಿ ವಿನಂತಿ ಮಾಡಿದ್ರು. ಪೊಲೀಸ್ನವ್ರನ್ನ
ಬಿಟ್ಟ ನೀವು ಯಾಕೆ ಕೆಲಸ ಮಾಡ್ಲಿಲ್ಲ? ಒಬ್ಬ ಕಾರ್ಖಾನೆ ಮಾಲಕರಿ ಬಾಕಿ ಕೊಡದ್ರ ಆ ನಂತರ ಕಾರ್ಖಾನೆ ಚಾಲು ಮಾಡಿ ಹೇಳ್ಬೇಕಾಯ್ತಲ್ಲ ಉಸ್ತುವಾರಿ ಮಂತ್ರಿ ಡಿ ಸಿ ಅವ್ರು ಏನ್ ಮಾಡ್ತೀರಿ ನೀವು? ನಾವೆಲ್ಲಕ್ಕೂ ರೆಡಿ ಇದೀವಿ. ಕಂತ್ರಿ ಮಾಡೋರಲ್ಲ, ನಾವು ಮೋಸ ಮಾಡೋರಲ್ಲ.
ಜಿಲ್ಲಾ ಜಿಲ್ಲಾ ವೈಫಲ್ಯ ಆಗಿದೆ ಸರ್ ಜಿಲ್ಲಾದ.
ಹಾ, ಆಮೇಲೆ ಬಾಕಿ ಕೊಡ್ಸೋದ್ರಲ್ಲಿ ಇನ್ನೊಂದು ವಿಶೇಷವಾದಂತ ನಮ್ಮ ಹೋರಾಟ ಹೆಂಗಂದ್ರೆ, ಆ ವ್ಯಕ್ತಿ ಪರ ಹೋರಾಟ ನಮ್ದಲ್ಲ. ಅದು ಬೆಳಗಾವಿ, ಬಾಗಲಕೋಟೆಯೋ ಮತ್ತು ಬಿಜಾಪುರ ವ್ಯಕ್ತಿ ಪರ ಹೋರಾಟ ನಮ್ದಲ್ಲ. ಒಟ್ಟು ಕಬ್ಬು ಬೆಳೆಗಾರನಿಗೆ ಹಿಂದಿನ ಬಾಕಿ ಬರಬೇಕು. ಟ್ರಾಕ್ಟರ್ಗ ಏನ್ ಕಬ್ಬು ಜಗಿರ್ತಲ್ಲ ಆ ಮಾಲಕನಿಗೆ ಸರಿಯಾದಂತ ಬಾಕಿ ಕೊಡ್ಬೇಕು ಅನ್ನೋದು ಒಂದೇ ಗುರಿ. ಆಚ ಕಡೆ ಆ ಫ್ಯಾಕ್ಟ್ರಿ, ಈಚ ಕಡೆ ಈ ಫ್ಯಾಕ್ಟ್ರಿ, ಇದ ಬೆಳಗಾವದವ ಬಿಜಾಪುರದವ ನೋ, ಇಡೀ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಕಬ್ಬು ಬೆಳೆಗಾರ ನ್ಯಾಯ ಕೊಡಿಸುವಂತ ಕಾರ್ಯಕ್ರಮ ನಮ್ಮದೇ ಹೊರತು ವ್ಯಕ್ತಿ ಟಾರ್ಗೆಟ್ ಅವಶ್ಯಕತೆ ಇಲ್ಲ. ಬಿಟ್ಟ ನೀವು ಯಾಕೆ ಕೆಲಸ ಮಾಡ್ಲಿಲ್ಲ? ಒಬ್ಬ ಕಾರ್ಖಾನೆ ಮಾಲಕರಿ ಬಾಕಿ ಕೊಡದ್ರ ಆ ನಂತರ ಕಾರ್ಖಾನೆ ಚಾಲು ಮಾಡಿ ಹೇಳ್ಬೇಕಾಯ್ತಲ್ಲ ಉಸ್ತುವಾರಿ ಮಂತ್ರಿ ಡಿ ಸಿ ಅವ್ರು ಏನ್ ಮಾಡ್ತೀರಿ ನೀವು? ನಾವೆಲ್ಲಕ್ಕೂ ರೆಡಿ ಇದೀವಿ. ಕಂತ್ರಿ ಮಾಡೋರಲ್ಲ, ನಾವು ಮೋಸ ಮಾಡೋರಲ್ಲ.
ಜಿಲ್ಲಾ ಜಿಲ್ಲಾ ವೈಫಲ್ಯ ಆಗಿದೆ ಸರ್ ಜಿಲ್ಲಾದ.
ಹಾ, ಆಮೇಲೆ ಬಾಕಿ ಕೊಡ್ಸೋದ್ರಲ್ಲಿ ಇನ್ನೊಂದು ವಿಶೇಷವಾದಂತ ನಮ್ಮ ಹೋರಾಟ ಹೆಂಗಂದ್ರೆ, ಆ ವ್ಯಕ್ತಿ ಪರ ಹೋರಾಟ ನಮ್ದಲ್ಲ. ಅದು ಬೆಳಗಾವಿ, ಬಾಗಲಕೋಟೆಯೋ ಮತ್ತು ಬಿಜಾಪುರ ವ್ಯಕ್ತಿ ಪರ ಹೋರಾಟ ನಮ್ದಲ್ಲ. ಒಟ್ಟು ಕಬ್ಬು ಬೆಳೆಗಾರನಿಗೆ ಹಿಂದಿನ ಬಾಕಿ ಬರಬೇಕು. ಟ್ರಾಕ್ಟರ್ಗ ಏನ್ ಕಬ್ಬು ಜಗಿರ್ತಲ್ಲ ಆ ಮಾಲಕನಿಗೆ ಸರಿಯಾದಂತ ಬಾಕಿ ಕೊಡ್ಬೇಕು ಅನ್ನೋದು ಒಂದೇ ಗುರಿ. ಆಚ ಕಡೆ ಆ ಫ್ಯಾಕ್ಟ್ರಿ, ಈಚ ಕಡೆ ಈ ಫ್ಯಾಕ್ಟ್ರಿ, ಇದ ಬೆಳಗಾವದವ ಬಿಜಾಪುರದವ ನೋ, ಇಡೀ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಕಬ್ಬು ಬೆಳೆಗಾರ ನ್ಯಾಯ ಕೊಡಿಸುವಂತ ಕಾರ್ಯಕ್ರಮ ನಮ್ಮದೇ ಹೊರತು ವ್ಯಕ್ತಿ ಟಾರ್ಗೆಟ್ ಅವಶ್ಯಕತೆ ಇಲ್ಲ.
ಏನ್ ಜೈಲ್ ಬರೋ ಕಾರ್ಯಕ್ರಮ, ಜೈಲ್ದಾಗ ಹೋಗುದಿಲ್ಲ, ಮತ್ತೇನ್ ಮಾಡೋದಿಲ್ಲ. ಸರ್ಕಾರ ಈ ರೀತಿ ಆ ನಮ್ಮ ಮ್ಯಾಗ ಗಲಾಟೆ ಮಾಡಿಸೋದು. ಈಗ ಸಕ್ಕರೆ ಮಂತ್ರಿ ಆಗ್ಲಿ ಅಥವಾ ಉಸ್ತುವಾರಿ ಮಂತ್ರಿ ಆಗ್ಲಿ, ಏ ಹಿಂದಿನ ಬಾಕಿ ಕೊಟ್ಟು ಚಾಲು ಮಾಡತ್ತಿಲ್ಲ, ಒಂದ್ ಮಾತು ಹೇಳಾಕ್ತಾರ ಇಲ್ಲ ಇವ್ರ.
ಸಾವಿರಾರು ಜನ ಬರಾಕತ್ತಾರು, ಜನ ಜೈಲ್ ಬರೋ.
ಹಾ, ಇನ್ನ ರೈತರು ಬರಾಕತ್ತಾರ, ನಾವೆಲ್ಲ ರೆಡಿ ಆಗಿವಿ. ಒಬ್ರು ಹಿಂದಿನ ಬಾಕಿಗಳು ಕೊಟ್ಟು ಚಾಲು ಮಾಡತ್ತಿಲ್ಲ, ಒಬ್ರು ಬಾಯಲ್ಲಿ ಬರಾಕತ್ತಿಲ್ಲ. ಅಲ್ಲಿ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವ್ರು ಎಲ್ಲಿ ಒಂದ್ ಹೇಳ್ತಾರ, ಯಾವ್ದೇ ಪಕ್ಷ ಇಲ್ಲ ಪಾರ್ಟಿ ಇಲ್ಲ, ಬಾಕಿ ಕೊಟ್ಟು ಚಾಲು ಮಾಡ್ಬೇಕಂತ ಅವ್ರು ಹೇಳಕತ್ತಾರ. ಈ ಸರ್ಕಾರಕ್ಕೆ ಏನಾಗೈತಿ? ಆ ರಾತ್ರಿ ಒಂದ್ ಗಂಟೆಗೆ ಹೋಗಿ ಹುಡುಗರು ಅರೆಸ್ಟ್ ಮಾಡ್ಯಾರ. ಆ ಅದು ಹನ್ನೊಂದು ಮಂದಿ ಅಂತ ನಮಗೆ ಲೆಕ್ಕಾಚಾರ ಈಗ ಐತಿ. ಇನ್ನು ಹದಿನೇಳು ಮಂದಿ ಅಂತ ಒಂದೈತಿ. ಆಮೇಲೆ ನೂ ಒಂದರಿಂದ ನೂರು ಜನ ನೂರ ಐವತ್ತತ್ತು ಹೇಳ್ಯಾರ.
ನೂರ ಐವತ್ತು ಮಂದಿ ಟೋಟಲ್.
ಇರ್ಲಿ, ಅದು ಎಲ್ಲಾರು ಇರ್ಲಿ. ಆದ್ರೆ ನಾವು ಇವತ್ತು ಜೈಲ್ಗೆ ಹೋಗೋ ಕಾರ್ಯಕ್ರಮ ಇವತ್ತು ನಮ್ಮ ಕಾರ್ಯಕ್ರಮ ಐತಿ.
ಅವ್ರನ್ನ ಬಿಡ್ಬೇಕು ಒಂದು, ನಾವು ಹೋಗ್ತೀವಿ.
ಅದನ್ನ ಕೇಸ್ ಎಲ್ಲ ಕ್ಲೋಸ್ ಮಾಡಿ ಅದು ಯಾರ್ ತಪ್ಪು ಏನು ಅನ್ನೋದು ಪ್ರತ್ಯಕ್ಷ ಹೇಳ್ಬೇಕು ನಮಗ. ನಾವ್ ಅದ್ ತನಿಖೆ ಆಗ್ಲದ, ನಾವ್ ಏನ್ ಮಾಡಿದ್ವಿ ಅಂತ ಗೊತ್ತಾಗ್ಬೇಕಲ್ಲ. ಅದನ್ನ ಬಿಟ್ಟು ಮತ್ತೆ ಯಾರೋ ಏನು ಮಾಡ್ಲಾರ್ದನ ಯಾರ ಕಡೆ ಕಲ್ಲು ಉಗ್ಸೋದು, ಗಲಾಟೆ ಮಾಡಿಸುವಂತದ್ದು. ಈಗ ಉದಾಹರಣೆಗಳು ಹೇಳಿದಿಲ್ಲ, ಕಾರ್ಖಾನೆಗಳು ಮೂರ್ ಎರಡ್ ಮೂರ್ ಎರಡ್ ಕಾರ್ಖಾನೆ ಹೋಗಿದ್ವಿ ನಾವು, ಮೂರ್ ಕಾರ್ಖಾನೆ ಹೋಗಿದೀವಿ. ಆದ್ರ ಕರೆ ಎಲ್ಲಿ ಏನು ಕನ್ಫ್ಯೂಸ್ ಆಗ್ಲಾರ್ದ ನಾವು ಹೋರಾಟಗಾರರು ರೇಟ್ ತಗೊಂಡು ಬಾಕಿ ತಗೊಂಡು ಕೆಲಸ ಮಾಡಿದ್ವಿ ಹೊರತು ಇಲ್ಲಿ ಯಾರು ಯಾರ ಕಡೆಯಿಂದ ಕಲ್ಲು ಉಗಿಸ್ಕೊಳ್ಳೋ ಕೆಲಸ ನಾವು ಮಾಡಿಲ್ಲ. ಆ ದೃಷ್ಟಿಯಿಂದ ಇವತ್ತಿನ ಕಾರ್ಯಕ್ರಮ ನಮ್ದು ಜೈಲ್ ಬರೋ ಕಾರ್ಯಕ್ರಮ. ನಾವು ಜೈಲ್ಗೆ ಹೋಗಕ್ ನಾವು ತಯಾರಿದೀವಿ. ಎಲ್ಲಾ ರೈತರು ಜೈಲಕ್ಕೆ ಹೊಕ್ಕಿವಿ. ಸಿದ್ದರಾಮಯ್ಯ ಸರ್ಕಾರ ನಮ್ಮ ರೈತರ ಕಬ್ಬು ಬೆಳೆಗಾರ ಜೈಲಾಗ ಇಡ್ಬೇಕಂತೇಳಿ ಆ ರೈತರು ನಮ್ದು ಕಬ್ಬು ಬೆಳೆಗಾರದೊಂದು ಹೋರಾಟ ಮುಂದುವರಿತೈತಿ.
ಒಂದು ಗಲಾಟೆ ಮಾಡೋರಲ್ಲ, ಕಲ್ಲು ಉಗಿಯೋರಲ್ಲ.
ಇವತ್ತು ಜೇಲ್ ಬರೋ ಕಾರ್ಯಕ್ರಮ.
ಇವತ್ತು ಜೈಲ್ ಬರೋ ಕಾರ್ಯಕ್ರಮ. ಅಲ್ಲಿ ಯಾಕೆ ಹೋಗ್ತೀರಿ ಅಂತ ಕೇಳಿದಾಗ, ಇಲ್ಲ ಅಲ್ಲಿ ಏನು ನಾವು ಗಲಾಟೆ ಮಾಡೋರಲ್ಲ, ಮತ್ತೊಂದು ಗಲಾಟೆ ಇಲ್ಲ. ಅಲ್ಲಿ ಶಿಸ್ತಿನ ಒಂದು ವಿಚಾರದಿಂದ ಕಬ್ಬು ಕಡ್ದು ರೈತರಿಗೆ ಒಂದಿಷ್ಟು ತಡ್ಕೋರಿ, ಎರಡು ದಿವಸ ನಿಮ್ಗೆ ನೂರ ಹದಿನಾಲ್ಕು ರೂಪಾಯಿ ಬರಬೇಕಾದಂಥದ್ದು ಬಾಕಿ ಬರಬೇಕು. ಆಮೇಲೆ ಕಾರ್ಖಾನೆ ಮಾಲೀಕ ರೇಟ್ ಹೇಳ್ತೈತಿ ಅಂದ್ರೆ ರಿಕವರಿ ಹೇಳಿರಲ್ಲ. ಅಲ್ಲಿ ನಮ್ಮ ಬಾಗಲಕೋಟೆ ಜಿಲ್ಲೆಗೆ ಒಂದು ನೂರಿಂದ ನೂರ ಹತ್ತು ತೊಂಬತ್ತು ರೂಪಾಯಿ ಕಮ್ಮಿ ಆಕತಿ. ಏಕ ರೂಪ ಒಂದೇ ಕಾಯ್ದೆ ಆಗ್ಬೇಕು. ಮೂರ್ ಸಾವಿರದ ಎರಡು ನೂರ ಐವತ್ತು ರೂಪಾಯಿನ ಕೊಡ್ತಿರ್ಲಿಲ್ಲ, ಐವತ್ತು ಐವತ್ತು ಮೂರ್ ಸಾವಿರದ ಎರಡು ನೂರು ಕೊಡ್ತಿರ್ಲಿಲ್ಲ. ಅದು ಕರೆಕ್ಟ್ ಆಗಬೇಕು, ಒಂದೇ ಏಕರೂಪ ಕಾಯ್ದೆ ಆಗ್ಬೇಕು ಅಂತ ಒಂದು ಪಾದ ಇತ್ತು. ಆಮೇಲೆ ಇಲ್ಲಿ ಕರೆದು ಡಿ ಸಿ ಅವ್ರ ಮೀಟಿಂಗ್ ಮಾಡಿ ಆ ನಂತರ ಎಲ್ಲ ಕಾರ್ಖಾನೆಗಳ ಬಾಕಿಗಳಲ್ಲಿ ಕರೆಸಿ ಸಾವಿರಾರು ಸಂಖ್ಯೆ ರೈತರು ಸೇರಿ ಆ ಬಾಕಿಗಳು ಕೇಳಿದ್ವಿ ನಾವು. ಇಷ್ಟು ಕೋಟಿ, ಯಾರು ಇಪ್ಪತ್ತೇಳು ಕೋಟಿ ಅಂದ್ರು, ಯಾರು ಇಪ್ಪತ್ತೆಂಟು ಕೋಟಿ ಅಂದ್ರು, ಯಾರು ಇಪ್ಪತ್ತೈದು ಕೋಟಿ ಕೊಡ್ತೀವಿ, ಕೊಟ್ಟು ಬಿಡ್ರಿ ಅಂದಾಗ ಆಯ್ತು ಅಂತ ಹೋದ್ರು. ಆಮೇಲೆ ನಂತರ ಮುಂದೆ ಅದನ್ನ ಕೊಟ್ಟಿರಿ, ಕಿಲ್ಲರ್ ಐತಿ, ಇನ್ನೊಂದು ನಾಲ್ಕು ಕೋಟಿ ಬರ್ತಾವ, ಮೂರು ಕೋಟಿ ಬರ್ತಾವ ಅಂತ ಹೇಳಕತ್ತೀರ. ಹಂಗಾರೆ ಅದನ್ನ ಕಿಲ್ಲರ್ ಮಾಡಿ ನೀವು ರೇಟ್ ಹೇಳಿ ಚಾಲೂ ಮಾಡಿರ್ತಾರೆ ಅನ್ನುವಂಥ ಅದು ಪ್ರಶ್ನೆ ಒಂದೇ ಬಂದಿತ್ತು. ಬಂದ್ಬಿಡ್ತೀವಿ ನಾವು. ನಾವು ಏನು ಕೇಳಿದ್ವಿ ಅಂದ್ರೆ ಮೂರು ಸಾವಿರದ ಐದುನೂರು ರೂಪಾಯಿ ಮೊದಲನೇ ಕಂತಿನ ಕೊಡಬೇಕು, ಆಮೇಲೆ ಹಳೆ ಬಾಕಿ ಎಲ್ಲ ಕೊಡ್ಬೇಕಂತ ನಮ್ಮದು ವಾದ ಇತ್ತು. ನಾವು ಕೊನೆ ಅಂತ ಟೈಮ್ದಾಗ ಇನ್ನ ಮುಗಿಸ್ಕೊಳ್ಳುವಂಥ ಪ್ಲಾನ್ದಾಗ ಬಂದಾಗ ಮೂರು ಸಾವಿರದ ಸಮೀರಡಿ ಮಾಲಕಗ ಒಂದು, ಅತ್ತ ನಂತರ ಆಡಳಿತ ಮಂಡಳಿಗೆ ಒಂದು, ಬಾಲು ಬಕ್ಷಿ ಅವರು ಆಮೇಲೆ ಕನ್ಬೂರ್ ಅವ್ರು ಅದಾರಲ್ಲ, ಅಲ್ಲಿ ಡಿ ಸಿ ಆಫೀಸ್ದಾಗ ಕನ್ಬೂರ್ ಅವ್ರು ಮಾತಾಡಿದಂಥ ಒಂದು ಪದ ಆಯ್ತು, ಬಹುಶಃ ವಿಡಿಯೋದಾಗ ಐತಿ ಇಲ್ಲ ಗೊತ್ತಿಲ್ಲ. ಅಲ್ಲಿ ಕನ್ಬೂರ್ ಅವ್ರು ಮಾತಾಡ್ತಾರೆ, ಡಿ ಸಿ ಅವ್ರಿಗೆ ಹೇಳ್ತಾರೆ, ಸರ್ ಇವರು ಮುಧೋಳ್ ಹೋರಾಟಗಾರರು ಎಫ್ ಆರ್ ಪಿ ದರ ಎಂದೂ ತಗೊಂಡಿಲ್ಲ, ಅವರು ತಗೊಳ್ದಿಲ್ಲ, ಅದೆಲ್ಲ ಗೊತ್ತೈತೆ ನಮಗೆ. ನಾವು ಅವರು ಕುತ್ಕೊಂಡು ಎಫ್ ಆರ್ ಪಿ ಮ್ಯಾಗ ಜಾಸ್ತಿನೇ ರೇಟ್ ಕೊಡ್ತೀವಿ, ನಾವು ಒಟ್ಟರು ಕೂಡ ಕುತ್ಕೊಂಡು ನಮ್ಮ ರೇಟ್ ಮುಗಿಸ್ಕೊಂಡು ಕಾರ್ಖಾನೆ ಚಾಲೂ ಮಾಡ್ತೀವಿ ಅಂತೇಳಿ ಹೇಳಿದಂಥ ವ್ಯಕ್ತಿ ಇವತ್ತು ರೈತರ ಜೊತೆ ಮಾತುಕತೆ ಮಾಡ್ಲಾರ್ದ ಹಠಮಾರಿ ಧೋರಣೆ ತೋರಿ ಅಲ್ಲಿ ಆಯ್ತಪ್ಪ ನೀನು ಬಾಕಿ ಕೊಡ್ಲಾರ್ದೆ ಕಾರ್ಖಾನೆ ಚಾಲೂ ಮಾಡಿದೆ, ಮತ್ತೆ ಈಗ ಹೆಂಗೆ ರೇಟ್ ಹೇಳ ಚಾಲೂ ಮಾಡಬಾರ್ದು ಹಿಂಗೆಲ್ಲ ಯಾಕಂತ ನಾವು ಕೇಳಿ ರೈತರು ಕೇಳಾಕಿರ್ಲೆ ಹೋಗ್ಬಿಡ್ದ. ಇನ್ನೂ ಒಂದು ಕಿಲೋಮೀಟರ್ ಆಚೆ ಇದೀವಿ ರೈತರು ನಾವು, ಅಲ್ಲಿ ಬೆಂಕಿ ಹಚ್ಚೋದು ಕಲ್ಲು ಉಗಿಯೋದು ಯಾಕೆ ನಡೀತ್ರಿ? ಪೊಲೀಸ್ನವ್ರ ಗಾಳಿ ಹೊಡ್ತದ ಯಾರಿಂದ? ಆ ಇದನ್ನ ತೆಗೀರಿ, ಅದನ್ನ ಆ ಯಾವ ಫೋಟೋ ನೋಡ್ಕೊರಿ, ವಿಡಿಯೋ ತೆಗೀರಿ, ಯಾರ ಕಲ್ಲಿಂದ ಎಲ್ಲಿ ಬಿತ್ತದು ಪೊಲೀಸ್ನವ್ರಿಗೆ? ಬಾರಿಕೆ ಹಚ್ಕಡೆ ಎಷ್ಟು ಮಂದಿ ಜನ ಐತಲ್ಲ ಫೋಟೋದ ನೋಡಿರಿ. ಸರ್ಕಾರಗಳು ಅಧಿಕಾರಿ ಇದ್ದವರು ಆ ತಪ್ಪು ಮಾಡಿದ ವ್ಯಕ್ತಿಗಳನ್ನ ತಕ್ಷಣ ಜೈಲ್ಗೆ ಹಾಕ್ಬೇಕಾಗಿತ್ತಲ್ಲ, ಕೇಸ್ ಹಾಕ್ಬೇಕಾಗಿತ್ತಲ್ಲ. ನಾವೆಲ್ಲ ಮುಖಂಡ್ರು ಇಲ್ಲೇ ಇದೀವಿ. ಈ ರೀತಿ ತಂತ್ರಗಾರಿಕೆ ಮಾಡಿ ನಮ್ಮ ಮೇಲೆ ಈಗೇನು ಕೇಸ ನಾವು ಮಾಡಿದ್ರಿ, ಇದು ಒಳ್ಳೆಯ ವಿಚಾರ. ನೀವು ಕೇಸ್ ಹಾಕ್ರಿ, ನಾವೆಲ್ಲರೂ ಜೈಲ್ಗೆ ಬರಕ್ ತಯಾರಿದೀವಿ. ಜೈಲ್ನಾಗಿರ್ಲಿ ಸರ್ಕಾರ ಆರಾಮಾಗಿ ಮಸ್ತಾಗಿ ಸಿದ್ದರಾಮಯ್ಯ ಅವ್ರ ಸರ್ಕಾರ ನಡೆಸಲಿ, ನಾವು ಜೈಲ್. ಆ ದೃಷ್ಟಿಯಿಂದ ಇದೆಲ್ಲ ಕುತಂತ್ರಿಗಳು ಮಾಡೋದಕ್ಕೆ ಇದಕ್ಕೆ ಹಿಂದಿನ ಪ್ಲಾನಿನ ತಯಾರಿ ಇತ್ತೇನೋ ಅಂತೇಳಿ ನಮ್ಮ ರೈತರಿಗೊಂದು ಆ, ಸಂಶಯ ಬರ್ತೈತಿ ಅದು. ಅಂದ್ರೆ ಇನ್ನೊಂದು ಉದಾಹರಣೆ, ಸಣ್ಣದೊಂದು ಉದಾಹರಣೆ ಹೇಳ್ತೇನೆ, ಎಲ್ಲ ನಿಮ್ಗೆ ಗೊತ್ತಿರಲಿ ರಾಜ್ಯದ ಜನತೆಗೆ. ನಾವು ಕಬ್ಬಿನ ಬಾಕಿ ಕೇಳೋತ್ನಾಗ ಇದು ಒಂದೇ ಕಾರ್ಖಾನೆ ಅಲ್ಲ, ನಿರಾಣಿ ಸುಗರ್ಸ್ನವರು ಹನ್ನೊಂದು ನೂರ ಐವತ್ತು ಕೋಟಿ ರೂಪಾಯಿ ಕೊಡಬೇಕಾದಂಥ ಬಾಕಿಯನ್ನು ಹೋದ ವರ್ಷ ಜಿಲ್ಲಾ ಉಸ್ತುವಾರಿ ಮಂತ್ರಿ ಡಿ ಸಿ ಅವರು ಎಸ್ ಪಿ ಅವ್ರ ನೇತೃತ್ವದಾಗ ಮುಗ್ದೈತಿ. ಹೋದ ವರ್ಷ ಹದಿನೈದರಿಂದ ಕೊಡ್ತೀವಿ ಅಂತ ಹೇಳಿದವರು ಇಲ್ಲಿ ತನಕ ಒಂದು ರೂಪಾಯಿ ಹಾಕಿದ್ದಿಲ್ಲ. ಮೊನ್ನೆ ಇದೇ ಸಜ್ಜನದಾಗ ಡಿ ಸಿ ಅವ್ರು ಎರಡು ಮೀಟಿಂಗ್ ಮಾಡಿದ್ರು, ನಮ್ಗೆ ಕೊಡಕ್ಕಾಗೋದಿಲ್ಲ, ನಾವು ಕೊಡ್ತಾನ ತಂದೇ ಇಲ್ಲ ಅಂತ ಹೇಳ್ಬಿಟ್ರು, ಕೈ ಹಾಕ್ಸ್ಬಿಟ್ರು ಅವ್ರು, ಬಾಕಿನೇ ಇಲ್ಲ ಅಂದ್ರೆ. ಆವಾಗ ನಾವು ಆಯ್ತು ಸಂಗೊಳ್ಳಿ ಸರ್ಕಲ್ದಾಗ ರೈತರೆಲ್ಲ ಕೂಡ್ತೀವಿ, ಅಲ್ಲಿ ನಾವು ಅದನ್ನ ವಿಚಾರ ಮಾಡ್ತೀವಿ ಅಂತ ಬಂದ್ವಿ. ಸಂಗೊಳ್ಳಿ ಸರ್ಕಲ್ದಾಗ ಒಂದು ಮೂರ್ನಾಲ್ಕು ಸಾವಿರ ಜನ ಸೇರಿದ್ವಿ. ಅವ್ರ ಮನೆಗೆ ಹೋದ್ವಿ. ಮನೆಗೆ ಹೋದ ಕೊಡ್ತಾನ ಅಂದವ, ಯಾಕೆ ಕೊಡೋದಿಲ್ಲ ಅಂದಪ್ಪ ಅಂತ ಕೇಳಿದ್ವಿ. ಅವರೆಲ್ಲ ಹೊರಗೆ ಬಂದರು. ನಾವು ಕೊಡ್ತಾನ ಅಂತ ಹೇಳಿದ್ವಿ, ಕೊಡ್ತೀವಿ, ಒಂದು ನಾಲ್ಕು ದಿವಸ ಅವಕಾಶ ಮಾಡಿಕೊಟ್ರು. ಆಯ್ತು ಕೊಡ್ರಿ ಅಂತೇಳಿ ನಾಲ್ಕು ದಿವಸ ಅವಕಾಶ ಮಾಡಿಕೊಟ್ಟಿವಿ, ವಾಪಸ್ ಐತಿ ಬಂದಿವಿ. ಅಲ್ಲಿ ಕಲ್ಲು ಯಾಕೆ ಕೊಡ್ಲಿಲ್ಲ? ನಿರಾಣಿ ಪೇಟೆ ಕಲ್ಲು ಹೊಡಿಬೇಕಾಗಿತ್ತಲ್ಲ ನಮಗ, ಯಾಕೆ ಕೊಡ್ಲಿಲ್ಲ? ನಾವು ಗಲಾಟೆ ಮಾಡ್ಬೇಕಾಗಿತ್ತಲ್ಲ, ಯಾಕೆ ಗಲಾಟೆ ಆಗಲಿಲ್ಲ ಅಲ್ಲಿ? ಆಯ್ತು ನಾಲ್ಕು ದಿನ ಅವಕಾಶ ಕೊಟ್ಟು ಸಂಗೊಳ್ಳಿ ಸರ್ಕಲ್ಗೆ ಬಂದ್ವಿ. ಮುಂದೆ ನಾಲ್ಕು ದಿನದಾಗ ಮತ್ತು ನಾಲ್ಕೈದು ಸಾವಿರ ಜನ ಸೇರಿ ಅವ್ರನ್ನ ಕರೆದಿವಿ. ಏನು ಮಾಡಿದಿಪ್ಪ ಒಟ್ಟನ್ರಿ ಇನ್ನೊಂದು ಎರಡು ಮೂರು ಕೋಟಿ ಉಳ್ದೈತಿ, ಇನ್ನು ಎರಡು ದಿನ ಅದನ್ನು ಕ್ಲೋಸ್ ಮಾಡ್ತಾನಂದ್ರು. ಆಮೇಲೆ ಎರಡನೇದು ಇಲ್ಲಿ ಜಮ್ ಸುಗರ್ಸ್ ಹೋಗ್ತೀವಿ, ಅವ್ನು ಕಾರ್ಖಾನೆ ಚಾಲೂ ಮಾಡ್ತಾನಲ್ಲಿ, ಅವನು ಬಾಕಿ ಮತ್ತು ರೇಟ್ ಘೋಷಣೆ ಮಾಡಿ ಚಾಲೂ ಮಾಡ್ತಾನಂತ ಸಂಜೆ ಆರು ಗಂಟೆಗೆ ಒಂದು ಐದಾರು ಸಾವಿರ ಜನ ಹೋಗ್ತೀವಿ. ಅಲ್ಲೆಲ್ಲ ನಾವು ಹೇಳ್ತೀವಿ ಬಾಕಿ ಕೊಡ್ಲಾರ್ದೆ ರೇಟ್ ಹೇಳ್ದಾಗ ಕಾರ್ಖಾನೆ ಯಾಕೆ ಚಾಲೂ ಮಾಡಿದೆ ಅಂದಾಗ, ಇಲ್ರಿ ನಮ್ಮ ಆಡಳಿತ ಮಂಡಳಿ ಯಾರೋ ಕೂಡಿ ನಮ್ಗೆ ಚಾಲೂ ಮಾಡಂದ್ರು, ನಾವು ರೇಟ್ ಘೋಷಣೆ ಮಾಡಿ ಚಾಲೂ ಮಾಡ್ತೀವಿ ಅನ್ಕ ಚಾಲೂ ಮಾಡಿದ್ರು ಅಂತೇಳಿ ವಿನಂತಿ ಮಾಡಿದ್ರು ಪೊಲೀಸ್ನವ್ರನ್ನ.
ಬಿಟ್ಟ ನೀವು ಯಾಕೆ ಕೆಲಸ ಮಾಡ್ಲಿಲ್ಲ? ಒಬ್ಬ ಕಾರ್ಖಾನೆ ಮಾಲಕರೇ ಬಾಕಿ ಕೊಡದ್ರ ಆ ನಂತರ ಕಾರ್ಖಾನೆ ಚಾಲು ಮಾಡಿ ಹೇಳ್ಬೇಕಾಯ್ತಲ್ಲ ಉಸ್ತುವಾರಿ ಮಂತ್ರಿ ಡಿ ಸಿ ಅವ್ರು ಏನ್ ಮಾಡ್ತೀರಿ ನೀವು?
ನಾವೆಲ್ಲಕ್ಕೂ ರೆಡಿ ಇದೀವಿ. ಕಂತ್ರಿ ಮಾಡೋರಲ್ಲ, ನಾವು ಮೋಸ ಮಾಡೋರಲ್ಲ.
ಜಿಲ್ಲಾ ಜಿಲ್ಲಾ ವೈಫಲ್ಯ ಆಗಿದೆ ಸರ್ ಜಿಲ್ಲಾದ.
ಹಾ, ಆಮೇಲೆ ಬಾಕಿ ಕೊಡ್ಸೋದ್ರಲ್ಲಿ ಇನ್ನೊಂದು ವಿಶೇಷವಾದಂತ ನಮ್ಮ ಹೋರಾಟ ಹೆಂಗಂದ್ರೆ, ಆ ವ್ಯಕ್ತಿ ಪರ ಹೋರಾಟ ನಮ್ದಲ್ಲ. ಅದು ಬೆಳಗಾವು, ಬಾಗಲಕೋಟೆಯೋ ಮತ್ತು ಬಿಜಾಪುರ ವ್ಯಕ್ತಿ ಪರ ಹೋರಾಟ ನಮ್ದಲ್ಲ. ಒಟ್ಟು ಕಬ್ಬು ಬೆಳೆಗಾರನಿಗೆ ಹಿಂದಿನ ಬಾಕಿ ಬರಬೇಕು. ಟ್ರಾಕ್ಟರ್ಗ ಏನ್ ಕಬ್ಬು ಜಗಿರ್ತಲ್ಲ ಆ ಮಾಲಕನಿಗೆ ಸರಿಯಾದಂತ ಬಾಕಿ ಕೊಡ್ಬೇಕು ಅನ್ನೋದು ಒಂದೇ ಗುರಿ. ಆ ಆಚ ಕಡೆ ಆ ಫ್ಯಾಕ್ಟ್ರಿ, ಈಚ ಕಡೆ ಈ ಫ್ಯಾಕ್ಟ್ರಿ, ಇದ ಬೆಳಗಾವದವ ಬಿಜಾಪುರದವ ನೋ, ಇಡೀ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಕಬ್ಬು ಬೆಳೆಗಾರ ನ್ಯಾಯ ಕೊಡಿಸುವಂತ ಕಾರ್ಯಕ್ರಮ ನಮ್ಮದೇ ಹೊರತು ವ್ಯಕ್ತಿ ಟಾರ್ಗೆಟ್ ಅವಶ್ಯಕತೆ ಇಲ್ಲ. ಬಿಟ್ಟ ನೀವು ಯಾಕೆ ಕೆಲಸ ಮಾಡ್ಲಿಲ್ಲ? ಒಬ್ಬ ಕಾರ್ಖಾನೆ ಮಾಲಕರೇ ಬಾಕಿ ಕೊಡದ್ರ ಆ ನಂತರ ಕಾರ್ಖಾನೆ ಚಾಲು ಮಾಡಿ ಹೇಳ್ಬೇಕಾಯ್ತಲ್ಲ ಉಸ್ತುವಾರಿ ಮಂತ್ರಿ, ಡಿ ಸಿ ಅವ್ರು ಏನ್ ಮಾಡ್ತೀರಿ ನೀವು?
ಒಂದ್ ಮಾತು
ನಾವೆಲ್ಲಕ್ಕೂ ರೆಡಿ ಇದೀವಿ. ಕಂತ್ರಿ ಮಾಡೋರಲ್ಲ, ನಾವು ಮೋಸ ಮಾಡೋರಲ್ಲ.
ಜಿಲ್ಲಾ ಜಿಲ್ಲಾ ವೈಫಲ್ಯ ಆಗಿದೆ ಸರ್ ಜಿಲ್ಲಾದ.
ಹಾ, ಆಮೇಲೆ ಬಾಕಿ ಕೊಡ್ಸೋದ್ರಲ್ಲಿ ಇನ್ನೊಂದು ವಿಶೇಷವಾದಂತ ನಮ್ಮ ಹೋರಾಟ ಹೆಂಗಂದ್ರೆ, ಆ ವ್ಯಕ್ತಿ ಪರ ಹೋರಾಟ ನಮ್ದಲ್ಲ. ಅದು ಬೆಳಗಾವು, ಬಾಗಲಕೋಟೆಯೋ ಮತ್ತು ಬಿಜಾಪುರ ವ್ಯಕ್ತಿ ಪರ ಹೋರಾಟ ನಮ್ದಲ್ಲ. ಒಟ್ಟು ಕಬ್ಬು ಬೆಳೆಗಾರನಿಗೆ ಹಿಂದಿನ ಬಾಕಿ ಬರಬೇಕು. ಟ್ರಾಕ್ಟರ್ಗ ಏನ್ ಕಬ್ಬು ಜಗಿರ್ತಲ್ಲ ಆ ಮಾಲಕನಿಗೆ ಸರಿಯಾದಂತ ಬಾಕಿ ಕೊಡ್ಬೇಕು ಅನ್ನೋದು ಒಂದೇ ಗುರಿ. ಆ ಆಚ ಕಡೆ ಆ ಫ್ಯಾಕ್ಟ್ರಿ, ಈಚ ಕಡೆ ಈ ಫ್ಯಾಕ್ಟ್ರಿ, ಇದ ಬೆಳಗಾವದವ ಬಿಜಾಪುರದವ ನೋ, ಇಡೀ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಕಬ್ಬು ಬೆಳೆಗಾರ ನ್ಯಾಯ ಕೊಡಿಸುವಂತ ಕಾರ್ಯಕ್ರಮ ನಮ್ಮದೇ ಹೊರತು ವ್ಯಕ್ತಿ ಟಾರ್ಗೆಟ್ ಅವಶ್ಯಕತೆ ಇಲ್ಲ. ಏನ್ ಜೈಲ್ ಬರೋ ಕಾರ್ಯಕ್ರಮ, ಜೈಲ್ದಾಗ ಹೋಗುದಿಲ್ಲ, ಮತ್ತೇನ್ ಮಾಡೋದಿಲ್ಲ. ಸರ್ಕಾರ ಈ ರೀತಿ ಆ ನಮ್ಮ ಮ್ಯಾಗ ಗಲಾಟೆ ಮಾಡಿಸೋದು. ಈಗ ಸಕ್ಕರೆ ಮಂತ್ರಿ ಆಗ್ಲಿ ಅಥವಾ ಉಸ್ತುವಾರಿ ಮಂತ್ರಿ ಆಗ್ಲಿ, ಏ ಹಿಂದಿನ ಬಾಕಿ ಕೊಟ್ಟು ಚಾಲು ಮಾಡತ್ತಿಲ್ಲ, ಒಂದ್ ಮಾತು ಹೇಳಾಕ್ತಾರ ಇಲ್ಲ ಇವ್ರ.
ಸಾವಿರಾರು ಜನ ಬರಾಕತ್ತಾರು, ಜನ ಜೈಲ್ ಬರೋ.
ಹಾ, ಇನ್ನ ರೈತರು ಬರಾಕತ್ತಾರ, ನಾವೆಲ್ಲ ರೆಡಿ ಆಗಿವಿ. ಒಬ್ರು ಹಿಂದಿನ ಬಾಕಿಗಳು ಕೊಟ್ಟು ಚಾಲು ಮಾಡತ್ತಿಲ್ಲ, ಒಬ್ರು ಬಾಯಲ್ಲಿ ಬರಾಕತ್ತಿಲ್ಲ. ಅಲ್ಲಿ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವ್ರು ಎಲ್ಲಿ ಒಂದ್ ಹೇಳ್ತಾರ, ಯಾವ್ದೇ ಪಕ್ಷ ಇಲ್ಲ ಪಾರ್ಟಿ ಇಲ್ಲ, ಬಾಕಿ ಕೊಟ್ಟು ಚಾಲು ಮಾಡ್ಬೇಕಂತ ಅವ್ರು ಹೇಳಕತ್ತಾರ. ಈ ಸರ್ಕಾರಕ್ಕೆ ಏನಾಗೈತಿ? ಆ ರಾತ್ರಿ ಒಂದ್ ಗಂಟೆಗೆ ಹೋಗಿ ಹುಡುಗರು ಅರೆಸ್ಟ್ ಮಾಡ್ಯಾರ. ಆ ಅದು ಹನ್ನೊಂದು ಮಂದಿ ಅಂತ ನಮಗೆ ಲೆಕ್ಕಾಚಾರ ಈಗ ಐತಿ. ಇನ್ನು ಹದಿನೇಳು ಮಂದಿ ಅಂತ ಒಂದೈತಿ. ಆಮೇಲೆ ನೂ ಒಂದರಿಂದ ನೂರ್ ಜನ ನೂರ ಐವತ್ತತ್ತು ಹೇಳ್ಯಾರ.
ನೂರ ಐವತ್ತು ಮಂದಿ ಟೋಟಲ್.
ಇರ್ಲಿ, ಅದು ಎಲ್ಲಾರು ಇರ್ಲಿ. ಆದ್ರೆ ನಾವು ಇವತ್ತು ಜೈಲ್ಗೆ ಹೋಗೋ ಕಾರ್ಯಕ್ರಮ ಇವತ್ತು ನಮ್ಮ ಕಾರ್ಯಕ್ರಮ ಐತಿ.
ಅವ್ರನ್ನ ಬಿಡ್ಬೇಕು ಒಂದು, ನಾವು ಒಟ್ಟು ಹೋಗ್ತೀವಿ.
ಅದನ್ನ ಕೇಸ್ ಎಲ್ಲ ಕ್ಲೋಸ್ ಮಾಡಿ ಅದು ಯಾರ್ ತಪ್ಪು ಏನು ಅನ್ನೋದು ಪ್ರತ್ಯಕ್ಷ ಹೇಳ್ಬೇಕು ನಮಗ. ನಾವ್ ಅದ್ ತನಿಖೆ ಆಗ್ಲದ, ನಾವ್ ಏನ್ ಮಾಡಿದೆ ಅಂತ ಗೊತ್ತಾಗ್ಬೇಕಲ್ಲ. ಅದನ್ನ ಬಿಟ್ಟು ಮತ್ತೆ ಯಾರೋ ಏನು ಮಾಡ್ಲಾರ್ದನ ಯಾರ ಕಡೆ ಕಲ್ಲು ಉಗ್ಸೋದು, ಗಲಾಟೆ ಮಾಡಿಸುವಂತದ್ದು. ಈಗ ಉದಾಹರಣೆಗಳು ಹೇಳಿದಿಲ್ಲ, ಕಾರ್ಖಾನೆಗಳು ಮೂರ್ ಎರಡ್ ಮೂರ್ ಎರಡ್ ಕಾರ್ಖಾನೆ ಹೋಗಿದ್ವಿ ನಾವು, ಮೂರ್ ಕಾರ್ಖಾನೆ ಹೋಗಿದೀವಿ. ಆದ್ರ ಕರೆ ಎಲ್ಲಿ ಏನು ಕನ್ಫ್ಯೂಸ್ ಆಗ್ಲಾರ್ದ ನಾವು ಹೋರಾಟಗಾರರು ರೇಟ್ ತಗೊಂಡು ಬಾಕಿ ತಗೊಂಡು ಕೆಲಸ ಮಾಡಿದ್ವಿ ಹೊರತು ಇಲ್ಲಿ ಯಾರು ಯಾರ ಕಡೆಯಿಂದ ಕಲ್ಲು ಉಗಿಸ್ಕೊಳ್ಳೋ ಕೆಲಸ ನಾವು ಮಾಡಿಲ್ಲ. ಆ ದೃಷ್ಟಿಯಿಂದ ಇವತ್ತಿನ ಕಾರ್ಯಕ್ರಮ ನಮ್ದು ಜೈಲ್ ಬರೋ ಕಾರ್ಯಕ್ರಮ, ನಾವು ಜೈಲ್ಗೆ ಹೋಗಕ್ ನಾವು ತಯಾರಿದೀವಿ. ಎಲ್ಲಾ ರೈತರು ಜೈಲಕ್ಕೆ ಹೊಕ್ಕಿವಿ. ಸಿದ್ದರಾಮಯ್ಯ ಸರ್ಕಾರ ನಮ್ಮ ರೈತರ ಕಬ್ಬು ಬೆಳೆಗಾರ ಜೈಲಾಗ ಇಡ್ಬೇಕಂತೇಳಿ ಆ ರೈತರು ನಮ್ದು ಕಬ್ಬು ಬೆಳೆಗಾರದೊಂದು ಹೋರಾಟ ಮುಂದುವರಿತೈತಿ.